ಯಾಕೆ ಫುಲ್ ಈಗ ತೋರ್ಸೋದು ಎಷ್ಟು ಪರ್ಸೆಂಟ್ ನೋಡು.
ಸಾರ್ವಜನಿಕ ಆಸ್ಪತ್ರೆ ಸಾಗರ. ಈ ಆಸ್ಪತ್ರೆಯಲ್ಲಿ ಏನಾಗಿದೆ ಅಂತಂದ್ರೆ ಲಿಫ್ಟ್ ಹಾಳಾಗಿ ಒಂದು ವಾರ ಆಗಿದೆ. ಹಾಗಾಗಿ ಈಗ ವಾರ ಹದಿನೈದು ದಿವಸ ಆದರೂ ಇದ್ರ ಬಗ್ಗೆ ಇಲ್ಲಿ ಆಡಳಿತ ಮಂಡಳಿಯರು ಮತ್ತೆ ಸಿಬ್ಬಂದಿಗಳಿಗೆ ಬಹಳ ತೊಂದರೆ ಆಗಿರೋದ್ರಿಂದ ಸಾರ್ವಜನಿಕರು ಇಲ್ಲಿ ರೋಗಿಗಳು ಇಲ್ಲಿ ಮೇಲ್ ಬರೋದಕ್ಕೆ ಅಥವಾ ಆಪರೇಷನ್ ಆಗಿರ್ತಕ್ಕಂಥವ್ರು ಕೆಳಗೆ ಕರ್ಕೊಂಡು ಹೋಗೋದಕ್ಕೆ ಮತ್ತೆ ಇದು ಬಹಳ ತೊಂದರೆ, ಅವರು ತಂದು ಬಿಡೋದಕ್ಕೆ ಬಹಳ ಕಷ್ಟ ಆಗಿದೆ. ಸುತ್ತರ್ದು ಬರೋದ್ರಿಂದ ಅವರಿಗೂ ಸ್ವಲ್ಪ ಸ್ಪೇನ್ ಆಗೋದ್ರು ಅಂಥವರೆಲ್ಲ ಬಹಳ ತೊಂದರೆ ಆಗೋದ್ರಿಂದ ಕೂಡ್ಲೇನೆ ಈ ಸಿಬ್ಬಂದಿ ವರ್ಗದವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತೆ ಈ ಆಡಳಿತ ಮಂಡಳಿ ನಮ್ಮ ಸಾಗರದ ಈ ಹೆಚ್ಚಾಗಿ ನಮಗೆ ಸೊರಬ, ಸಾಗರ, ಸಿದ್ದಾಪುರ ಎಲ್ಲಾ ಭಾಗದವರು ಇಲ್ಲಿ ಬರೋದ್ರಿಂದ ಸಾರ್ವಜನಿಕ ಆಸ್ಪತ್ರೆ ಶಿವಮೊಗ್ಗದ ಒಂದು ಎರಡನೇ ಭಾಗದ ಆಸ್ಪತ್ರೆ ಆಗ್ತಾ ಇರೋದ್ರಿಂದ ನಮಗೆ ಇಲ್ಲಿ ಒಂದು ಸ್ವಲ್ಪ ಒಳ್ಳೆ ಒಂದು ಲಿಫ್ಟ್ ಅನ್ನ ಬೇಗ ರೆಡಿ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದಿಲ್ದಂಗೆ ನೋಡ್ಕೊಳ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತೆ ಇದ್ರ ಬಗ್ಗೆ ಯಾವ ಒಂದು ಇದು ಇಲ್ಲ, ಯಾಕಂದ್ರೆ ಜನಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋದಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ.